ನಮಸ್ಕಾರ ನನ್ನ ಹಿತೈಷಿಗಳಿಗೆ SWARNAGOWRI VLoGSಗೆ ಸ್ವಾಗತ. ಏನಪ್ಪ ನಮ್ಮ ಯಜಮಾನರು ಕ್ಲೀನ್ ಮಾಡ್ತಾಯಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ನಾವು ದಸರಾ ಹಬ್ಬಕ್ಕೆ ಕ್ಲೀನ್ ಮಾಡಬೇಕಾಗಿತ್ತು. ಮನೆಯಲ್ಲಿ ಎಲ್ಲ ಪ್ರತಿಯೊಂದು ವಸ್ತುಗಳನ್ನೂ ನಾನು ಕ್ಲೀನ್ ಮಾಡಿ ಮನೆಯಲ್ಲಿ ಜಾಡೆಲ್ಲ ತೆಗೆದು ಕ್ಲೀನ್ ಮಾಡ್ತೀವಿ. ಯಾಕೆಂದರೆ ಅದಕ್ಕೂ ಮುಂಚೆ ನಮಗೆ ತುಂಬಾ ಟೈಮೇ ಸಾಕಾಗಲಿಲ್ಲ. ಹಾಗಾಗಿ ಹಬ್ಬದ ದಿವಸನೇ ದ ಆಯುಧ ಪೂಜೆ ದಿವಸನೂ ನಮಗೆ ಕೆಲಸ ಇತ್ತು, ಕೆಲ್ಸಕ್ಕೆ ಹೋಗಲಿಲ್ಲ ನಾನು. ಅಯ್ಯೋ ಯಾವತ್ತೂ ಕೆಲ್ಸಕ್ಕೆ ಹೋದರೆ ಮನೆಯೆಲ್ಲ ಹಬ್ಬ ಮಾಡೋದು ಹೆಂಗೆ? ಯಾಕೆಂದರೆ ಹಬ್ಬದ ದಿವಸ ಎಲ್ಲ ಕ್ಲೀನ್ ಮಾಡಿ ತೊಳೆದು ಬೆಳಗ್ಗೆ ನಾವು ಅವತ್ತು ದಿವಸ ಆಯುಧಗಳಿಗೆ ಪೂಜೆ ಮಾಡ್ತೀವಿ. ನಮ್ಮದೊಂದು ಪುಟ್ಟ ಗಾಡಿ ಇದೆ, ಆ ಪುಟ್ಟ ಗಾಡಿಗೂ ಸಹ ಪೂಜೆ ಮಾಡಬೇಕು. ಯಾಕೆಂದರೆ ನಮ್ಗೆ ಎಷ್ಟೇ ಅದನ್ನು ನಮ್ಗೆ ಎತ್ಕೊಂಡು ತಿರುಗಾಡುತ್ತೆ ಗಾಡಿ. ಮತ್ತು ಮನೆಯಲ್ಲಿರೋ ವಸ್ತುಗಳನ್ನು ಸಹ ನಮಗೋಸ್ಕರ ಬಳಕೆಗೋಸ್ಕರ ಮಾಡ್ತೀವಿ. ಅದಕ್ಕೆಲ್ಲ ಪೂಜೆ ಮಾಡಬೇಕಲ್ಲ, ಹಾಗಾಗಿ ನಾವೆಲ್ಲ ನೋಡಿ ಇದೆ ಇಟ್ಕೊಂಡಿದ್ದೀವಿ ಕ್ಲೀನಿಂಗ್ ಮಾಡೋಕ್ಕೆ. ಎಲ್ಲ ಹಾಲಲ್ಲಿ ರೂಮಲ್ಲಿ ಎಲ್ಲ ಅಲ್ಲಲ್ಲೇ ಬಿದ್ದು ಒದ್ದಾಡ್ತಾ ಇದೆ. ಹಾಗಾಗಿ ನಮ್ಮ ಮನೆಯವರೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ನಾನು ಸಹ ಒಂದು ವೀಡಿಯೋ ಕ್ಲಿಪ್ ಮಾಡ್ಕೊಳ್ಳೋಣ ಅನಿಸ್ತು, ಮಾಡ್ಕೊಳ್ತಾ ಇದ್ದೀನಿ. ಫ್ಯಾನಲ್ಲಿ ಒಂದು ವರ್ಷಕ್ಕೊಂದ್ಸಲಿ ನಾವು ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ರೇನೆ ಅದೆಲ್ಲ ನೀಟಾಗಿರೋದು. ನಮಗೂ ಒಂದು ಸ್ವಲ್ಪ ಸಮಾಧಾನ ಇರುತ್ತೆ, ಅಪ್ಪ ಮನೆ ಕ್ಲೀನ್ ಆಯ್ತಲ್ಲ ಅಂತ. ಯಾಕೆಂದರೆ ಮನೇಲಿರೋರು ದಿನ ದಿನ ಕ್ಲೀನ್ ಮಾಡ್ಕೋಬೋದು, ನಾವು ಕೆಲ್ಸಕ್ಕೆ ಹೋಗೋರು ಯಾವಾಗೂನು ಮಾಡೋಕ್ಕಾಗೋದಿಲ್ಲ. ಹಾಗೆ ಹಬ್ಬದ ದಿವಸ ಹೀಗೆ ಬೀದಿನಲ್ಲಿ ರಸಮಂಜರಿ ಕಾರ್ಯಕ್ರಮ, ಮಿನಿ ಆರ್ಕೆಸ್ಟ್ರಾ ಬಂದಿತ್ತು. ಇದನ್ನು ಸಾಂಗ್ ಹಾಕಲ್ಲ, ಹಾಗಾಗಿ ಹೀಗೇನೆ ನೋಡಿ ಬೀದಿ ಕಲಾವಿದರು ಇದು ಒಂದು ಮೆಟೆಡರ್ ಇಟ್ಕೊಂಡು ಗಂಡ ಹೆಂಡತಿ ಎರಡು ಮಕ್ಕಳು ಬಂದು ಈ ಥರ ಡ್ಯಾನ್ಸ್ ಆಡಿ ಅವ್ರ ಹೊಟ್ಟೆಪಾಡು ತುಂಬಿಸ್ಕೊಳ್ತಾರೆ. ನೋಡಿ ಈ ರಸ್ತೆಯಲ್ಲಿ ಈ ಥರ ಎಲ್ಲ ಡ್ಯಾನ್ಸ್ ಆಡಿ ಕಲಾವಿದರು ಎಂತೆಂಥ ಕಲಾವಿದರಿದ್ದಾರೆ. ಇವ್ರಿಗೆಲ್ಲ ಡ್ಯಾನ್ಸರ್ ಯಾವುದೇ ಥರ ತರಬೇತಿಗಳಿಲ್ಲ, ಇವ್ರದ್ದೆಲ್ಲ ಒಂದು ಹೊಟ್ಟೆಪಾಡು. ನಾವು ಹಾಕಿದಷ್ಟು ದುಡ್ಡು ತಗೊಂಡು ಅಕ್ಕಿ ಬೇಕು, ಅಕ್ಕಿ ರೇಷನ್ನು ಏನಾದರೂ ಕೊಡ್ಬೋದು. ಈ ಥರ ಯಾರಾದರೂ ಬೀದಿನಲ್ಲಿ ಬಂದರೆ ಅವ್ರದ್ದು ಒಂದು ಹೊಟ್ಟೆಪಾಡು, ಕಲಾವಿದರು ಅಂತಲೇ ಹೇಳಬೇಕು ಇವ್ರಿಗೂನು. ಯಾಕೆಂದರೆ ಪಿಕ್ಚರಲ್ಲಿ ಸೀರಿಯಲಲ್ಲಿ ಮಾಡೋರು ಮಾತ್ರ ಕಲಾವಿದರಲ್ಲ, ಇವರು ಬೀದಿನಲ್ಲಿ ಈ ಥರ ಡ್ಯಾನ್ಸ್ಗಳು ಆಡಿಕೊಂಡು ಈ ಥರ ಸೆಟ್ ಹಾಕಿ, ಸೀರಿಯಲ್ ಸೆಟ್ಗಳು ಅದೆಲ್ಲ ಹಾಕಿ ಈ ಥರ ಕಲ್ಲರ್ ಕಲ್ಲರ್ ಲೈಟ್ಗಳೆಲ್ಲ ಹಾಕಿ, ಪಾಪ ಈ ಹೆಣ್ಮಗಳು ಸಹ ಒಂದು ಗೃಹಿಣಿ, ಅವರ ಹೆಂಡತಿ, ಇವರ ಗಂಡ ಹೆಂಡತಿ ಇವರಿಬ್ಬರು, ಗಂಡ ಹೆಂಡತಿ ಎರಡು ಮಕ್ಕಳು ಬಂದು ಡ್ಯಾನ್ಸ್ ಆಡಿ ಮೆಟೆಡರಲ್ಲಿ ಈ ಥರ ಹಾಡುಗಳೆಲ್ಲ ಹಾಕಿರ್ತಾರೆ. ಈ ಹಾಡನ್ನು ನಾನು ಕಾಪಿರೈಟ್ ಅಂತ ಆಗುತ್ತೆ ಅಂದ್ಬಿಟ್ಟು ನಾನು ಕಾಪಿರೈಟ್ ಅಂತ ಮಿಸ್ ಮಾಡಿದ್ದೀನಿ. ಈ ಸಾಂಗು ಹಾಟನ್ನೋ ಅಡ್ಡಾದಲ್ಲಿ ಲವ್ವನ್ನು ಲಾಂಗು ಹಿಡಿದು ನನ್ನನ್ನು ಟ್ಯಾಟ್ ಮಾಡು ಶಿವ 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 ಶಿವ, ಈ ಸಾಂಗಿಗೆ ಅವರು ಹಾಡು ಹೇಳ್ತಾ ಇದ್ದಾರೆ. ನಾನು ಹಾಡು ಹೇಳ್ದೆ, ವಾಯ್ಸ್ ಕೊಟ್ಟು ಮ್ಯೂಟ್ ಮಾಡಿದ್ದೀನಿ, ಯಾಕೆಂದರೆ ಕಾಪಿರೈಟ್ ಬರುತ್ತೆ ಅಂತ. ಎಲ್ರಿಗೂ ಧನ್ಯವಾದ ಹಾಗೆ ಈ ವಿಡಿಯೋ ನೋಡ್ತಾ ಇರೋದಕ್ಕೆ. ಇಂಥ ಕಲಾವಿದರು ಏನಾದರೂ ನಿಮ್ಮ ಏರಿಯಾಗಳಲ್ಲಿ, ಬೀದಿಗಳಲ್ಲಿ ಡ್ಯಾನ್ಸ್ ಆಡೋಕ್ಕೆ ಒಂದು ಬಂದರೆ ಈ ಕಲೆಗೆ ಬೆಲೆ ಕೊಟ್ಟು ಇವರಿಗೆ ನಿಮ್ಗೆ ಕೈಲಾದಷ್ಟು ಸಹಾಯ ಮಾಡಿ ಅವ್ರದ್ದು ಒಂದು ಜೀವನ ನಡೆಯುತ್ತೆ. ಯಾಕೆಂದರೆ ಎಲ್ಲರನ್ನೂ ಫಿಲಮಿಗೆ ತೊಗೊಳಕ್ಕಾಗಲ್ಲ, ಎಲ್ಲರನ್ನೂ ಸೀರಿಯಲಿಗೆ ತೊಗೊಳಕ್ಕಾಗಲ್ಲ, ಎಲ್ಲರನ್ನೂ ಶೂಟಿಂಗಿಗೆ ತೊಗೊಳಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅಲ್ವಾ. ಹಾಗಾಗಿ ಇಂಥ ಕಲಾವಿದರಿಗೆ ಬೆಲೆ ಕೊಟ್ಟು ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಅಂತ ಹೇಳಿದ್ರು. ಹಾಗೆ ನಾನು ನಮ್ಮ ಕೈಲಾದಷ್ಟು ಸಹಾಯನ ನಾನೂ ಸಹ ಮಾಡಿದೆ. ಅಲ್ಲಿ ಗೂಗಲ್ ಪೇ, ಫೋನ್ಪೇ ಎಲ್ಲ ಇರುತ್ತೆ. ಒಂದು ಉಂಡಿನೂ ಸಹ ಇಟ್ಟಿರ್ತಾರೆ, ಉಂಡಿಗೂ ಸಹ ಹಾಕ್ಬೋದು. ನೋಡಿ, ಹೆಣ್ಮಗಳು ಪಾಪ ಮದುವೆ ಆಗಿ ಎರಡು ಮಕ್ಕಳಿದೆ ಅವ್ರಿಗೆ, ಆದ್ರೂ ಸುಸ್ತಾಗುತ್ತೆ, ಯಾವುದೇ ಒಂದು ಶ್ರಮ ಅನ್ನೋದಿರುತ್ತೆ. ಅವರೂ ಈ ಥರ ಬೀದಿಗಳಲ್ಲಿ ನಾಟ್ ಗಂಡನ ಜೊತೆ ಡ್ಯಾನ್ಸ್ ಮಾಡಿಕೊಂಡು ಇಡ್ತಾರೆ. ಎಲ್ಲರಿಗೂ ಧನ್ಯವಾದ ನಮ್ಮ ವಿಡಿಯೋ ನೋಡಿದ್ದಕ್ಕೆ. Thank you so much.